Hello everyone, welcome back to my new vlog. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇರೋರಿಗೆ ತುಂಬಾ thanks ಅಂತ ಕೇಳ್ಕೊತೀನಿ. ಮತ್ತು ಇವತ್ತಿನ ಒಂದು ವ್ಲಾಗು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ನಾನು ಫ್ರೀ ಟೈಮಲ್ಲಿದ್ದಾಗ ಏನೇನು ಮಾಡ್ಕೊತೀನಿ, ಸಣ್ಣ ಪುಟ್ಟ ಕೆಲಸಗಳು ಅನ್ನೋದನ್ನು ಇವತ್ತಿನ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಪಾಪು ಮಲ್ಕೊಂಡಿರ್ಬೇಕಾದ್ರೆ ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊತೀನಿ ಒಂದೆರಡು ದಿವಸಕ್ಕೆ ಅಥವಾ ಒಂದು 3-4 ದಿವಸಕ್ಕೆ ಈ ಥರ. ಯಾಕಂತಂದರೆ ಅವ್ನು ಮಲಗಿರೋ ಟೈಮಲ್ಲೇ ಆದಷ್ಟು ಏನು ಬೇಕು ಕೆಲಸ, ನನ್ನ ಕೆಲಸಗಳೇನಿದೆ ಅದನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಏನೂ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದೊಂದು ಸಲಿಗಂತೂ ಅವನು ಕೆಲಸನೇ ಮಾಡೋಕ್ಕೆ ಬಿಡೋದಿಲ್ಲ, ಸುಮ್ಮನೆ ಅಳ್ತಾ ಇರ್ತಾನೆ. ಇಲ್ಲಾಂದರೆ ಅವನನ್ನು ಕರ್ಕೊಳ್ಳೋದೇ ಆಗಿರುತ್ತೆ, ಇಲ್ಲಾಂದರೆ ನಿದ್ದೆ ಮಾಡೋದಾಗ್ಬಿಟ್ಟಿರುತ್ತೆ. ಯಾಕಂದರೆ ನೈಟ್ ಟೈಮ್ ಅವ್ನು ನಿದ್ದೆ ಅಷ್ಟಾಗಿ ಮಾಡೋದಿಲ್ಲ, ಅಂದರೆ ಪದೇ ಪದೇ ಎದ್ದೇಳ್ತಾ ಇರ್ತಾನಲ್ಲ, ಸೊ ಅದರಿಂದ ನಮಗೂ ಕೂಡ ನಿದ್ದೆ ಆಗಿರಲ್ಲ. ಬೆಳಗಿನ ಟೈಮಲ್ಲಿ ಒಂದು ಸ್ವಲ್ಪ ನಿದ್ದೆ ಮಾಡಿಕೊಂಡ್ರೆ ಡೇ ಫುಲ್ ಆ್ಯಕ್ಟಿವ್ ಆಗಿರ್ಬೋದು, ಇಲ್ಲ ಅಂತಂದರೆ ಒಂಥರ ಮೂಡಿ ಮೂಡಿ ಥರ ಇರುತ್ತೆ. ಸೊ ಅದರಿಂದ ಇನ್ನು ನಾನು ಬೆಡ್ ಪಕ್ಕನೇ ಅವನ ಬಟ್ಟೆಗಳೇನಿದೆ, ಅವನ ಥಿಂಗ್ಸ್ ಏನಿದೆ ಅದನ್ನು ನಾನು ಇಲ್ಲೇ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಬೆಡ್ ಮೇಲೆ ನಾನು ಒಬ್ಬಳೇ ಮಲ್ಕೊಳ್ಳೋದ್ರಿಂದ, ನಾನು ಮತ್ತು ಪಾಪು ಇಬ್ಬರೇ ಮಲ್ಕೊಳ್ಳೋದ್ರಿಂದ ಸೈಡಲ್ಲೇ ಬಟ್ಟೆಗಳನ್ನೆಲ್ಲ ನಾನು ಇಟ್ಕೊಂಡಿರ್ತೀನಿ. ಯಾಕಂತಂದರೆ ನಾನು ಡೈಪರ್ನ ಅಷ್ಟಾಗಿ ನಾನು ಯೂಸ್ ಮಾಡಲ್ಲ, ನೈಟ್ ಟೈಮ್ ಮಾತ್ರ ಯೂಸ್ ಮಾಡ್ತೀನಿ. ಆ ಡೇ ಫುಲ್ ಎಲ್ಲ ಏನು ಮಾಡ್ತೀನಿ, ಬಟ್ಟೆಗಳನ್ನ ಯೂಸ್ ಮಾಡ್ಕೊತೀನಿ. ಸೊ ಅದರಿಂದ ಪದೇ ಪದೇ ತೊಗೊಳಕ್ಕೂ ಹಿಂಸೆ ಆಗಬಾರ್ದಲ್ವ. ಸೊ ಅದರಿಂದ ನಾನು ಪಕ್ಕದಲ್ಲೇ ಇಟ್ಕೊಂಡು, ಮತ್ತು ಅವನ ಕೆಳಗಡೆ ಹಾಸ್ಕೊಳ್ಳೋಕ್ಕೂ ಕೂಡ ಬಟ್ಟೆಗಳೇನಿದೆ, ಕಾಟನ್ ಬಟ್ಟೆಗಳು, ಅದನ್ನು ಕೂಡ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ. ಚೇಂಜ್ ಮಾಡ್ತಾಯಿರ್ತೀನಿ. ಅವನು ಉಚ್ಚೆ ಮಾಡಿದಾಗೆಲ್ಲ ಪದೇ ಪದೇ ಚೇಂಜ್ ಮಾಡ್ತಾಯಿರ್ತೀನಿ. ಅದಕ್ಕೇ ಪಕ್ಕದಲ್ಲಿ ಕೂಡ ನಾನು ಒಂದು ಟಬ್ನ ಇಟ್ಕೊಂಡಿದ್ದೀನಿ. ಆ ಟಬ್ಬಲ್ಲಿ ಅವನದೇನು ಉಚ್ಚೆ ಮಾಡಿರೋ ಬಟ್ಟೆಗಳನ್ನೆಲ್ಲ ಹಾಕ್ತೀನಿ. ಅದನ್ನು ಅಮ್ಮ ನೀಟಾಗೆಲ್ಲ ಸ್ವಲ್ಪ ಡೆಟಾಲ್ ಹಾಕಿ ವಾಶ್ ಮಾಡ್ತಾರೆ. ಸೊ ಅವತ್ತು ಮೊನ್ನೆ ತರಿಸ್ಕೊಂಡಿದ್ನಲ್ವ ಬಟ್ಟೆ, ಅದು ಒಂದೆರಡು ಬಟ್ಟೆ ಮಾತ್ರ ಸ್ವಲ್ಪ ಕಲರ್ ಶೇಡ್ ಆಗುತ್ತೆ. ಸೊ ಅದು ಮಿಸ್ಸಾಗಿ ಒಂದೆರಡು ಬಟ್ಟೆ ಕಲರ್ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಅಂದರೆ ಎಲ್ಲ ಟೈಮಲ್ಲೂ ಅಂದರೆ ಎಲ್ಲನೂ ಒಟ್ಟಿಗೆ ಮಾಡೋದ್ರಿಂದ ಇದು ಏನು ಮಿಸ್ಟೇಕ್ ಆಗಿ ಆ ಥರ ಆಯಿತು. ಸರಿ, ಇನ್ನೇನು ಡೈಲಿ ಯೂಸ್ಗಲ್ವಾ ಅಂತಂದ್ಬಿಟ್ಟು ನಾನು ಸುಮ್ಮನಾದೆ. ಅವ್ನ ಬಟ್ಟೆಗಳೇನಿದೆ, ಚಿಕ್ಕ ಚಿಕ್ಕ ಬಟ್ಟೆಗಳು, ಒಂದಿಷ್ಟೇ ಇಷ್ಟು ಕರ್ಚಿಫ್ಗಿಂತಲೂ ಚಿಕ್ಕದು. ಸರಿ, ಎಲ್ಲನೂ ಬಟ್ಟೆಗಳನ್ನೆಲ್ಲ ಮಡಚಿ ಎಲ್ಲ ಎತ್ತಿಟ್ಕೊತಾ ಇದ್ದೆ. ಇಲ್ಲಾಂದರೆ ಸುಮ್ಮನೆ ಅಂತಂದರೆ ಸುಮ್ಮನೆ ಕುತ್ಕೊಂಡಿರೋಕ್ಕೂ ಆಗೋದಿಲ್ಲ, ತುಂಬ ಸೋಂಬೇರಿತನ ಬಿದ್ದುಬಿಡುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಸಲ ನಾವು ಬಾಣಿಂತನ ಮುಗಿದ ಮೇಲೆ ಮತ್ತೆ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಆಗೋಗುತ್ತೆ. ಯಾಕಂದರೆ ಈ ಅಭ್ಯಾಸ ತಪ್ಪೋಗ್ಬಿಡುತ್ತೆ, ಮತ್ತೆ ಹೊಸ್ದಾಗಿ ನಾವು ಅದನ್ನು ರೂಢಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಸ್ವಲ್ಪ ನಿದ್ದೆನೂ ಮಾಡ್ಕೊಬೇಕು, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೋಬೇಕು. ನಮ್ಮ ಕೆಲಸಗಳೇನಿದೆ, ಬೇರೆ ಅಡುಗೆ ಕೆಲಸ ಅದೆಲ್ಲ ಬಿಟ್ಟು ಸ್ವಲ್ಪ ಪಾಪುದು ಬಟ್ಟೆಗಳನ್ನ ಜೋಡಿಸ್ಕೊಳ್ಳೋದಾಗಿರಲಿ ಅಥವಾ ಬಟ್ಟೆಗಳ ಅಂದರೆ ಬೆಡ್ನ ಕ್ಲೀನ್ ಮಾಡ್ಕೊಳ್ಳೋದಾಗಿರಲಿ, ಈ ಥರ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಆ್ಯಕ್ಟಿವ್ ಆಗಿರೋದ್ರಿಂದ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಯಾಕಂದರೆ ರೂಮಲ್ಲೇ ಇರೋದ್ರಿಂದ ಔಟ್ಸೈಡ್ ಎಲ್ಲೂ ಹೋಗಂಗಿಲ್ಲ, ಮನೇಲೇ ಇರಬೇಕಲ್ವ. ಸೊ ಅಂದರೆ ಕೆಲವೊಬ್ರಿಗೆ ಅಡ್ಜಸ್ಟ್ ಆಗಿರುತ್ತೆ, ಇರ್ತಾರೆ. ನನಗಂತೂ ನಿಜವಾಗ್ಲೂ ಮನೆ ಒಳಗಡೆನೇ ಇರೋದು ಅಂದರೆ ತುಂಬಾ ಹೆಡ್ಡೇಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಹೊತ್ತು ಏನಾದರೂ ಕೆಲಸ ಇದ್ದರೆ, ಈ ಥರ ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಮಾಡ್ಕೊಳ್ಳೋದಾಗಿರಲಿ, ಅಥವಾ ಬಿಸಿನೀರು ಮಾಡ್ಕೊಳ್ಳೋದಾಗಿರಲಿ, ಅಥವಾ ಒಂದು 10 ನಿಮಿಷ ವಾಕ್ ಮಾಡೋದಾಗಿರಲಿ, ಈ ಥರ ನಾನು ಕೆಲಸಗಳನ್ನ ಮಾಡ್ಕೊತೀನಿ. ಇಲ್ಲ ಏನು ಮಾಡೋಕ್ಕಾಗಲ್ಲ, ಫುಲ್ ನಿದ್ದೆ ಬರ್ತಾಯಿದೆ ಅಂದರೆ ಏನು ಮಾಡ್ತೀನಿ, ಆರಾಮ್ಸೆ ಮಲ್ಕೊಂಡು ಆ ನಿದ್ದೆನ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನಿದ್ದೆ ಇಲ್ಲ ಅಂತಂದ್ರೂ ತಲೆನೋವು ಬಂದ್ರಂತೂ ನಿಜವಾಗ್ಲೂ ತಡ್ಕೊಳಕ್ಕಾಗೋದಿಲ್ಲ. ಏಕೆಂದರೆ ಮಾತ್ರೆನೂ ಅಷ್ಟಾಗಿ ತಿನ್ನೋಕ್ಕಾಗೋದಿಲ್ಲ. ಮನೇಲೇ ಇರ್ತೀವಿ, ಮಾತ್ರೆ ತಿಂದ್ರೂ ಅದು ಕ್ಲಿಯರ್ ಆಗೋದಿಲ್ಲ. ಯಾಕಂತಂದರೆ ಒಳಗಡೆನೇ ಇರ್ತೀವಲ್ವ, ಸೊ ಅದರಿಂದ ಒಂಥರ ಮೈಂಡು ಬ್ಲಾಕ್ ಆಗೋ ಥರ ಫೀಲ್ ಆಗಿಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಹೊತ್ತು ಆ ರೂಮಲ್ಲೂ ಕೂಡ ಮಲ್ಕೊಳ್ಳೋದು ಆದಷ್ಟು ಅವನನ್ನು ತೊಟ್ಲಲ್ಲಿ ಹಾಕಿ ಹಾಲಲ್ಲಿ ಮಲಗ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅದಾದ ನಂತರ ನೈಟ್ ಅವನು ಅಂದರೆ ಪದೇ ಪದೇ ಎದ್ದೇಳೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಸೊ ಇವಾಗ ಏನು ಮಾಡಿದ್ದೀನಿ, ನಾವು ಮಲ್ಕೋಬೇಕಾದ್ರೆ ಅವನನ್ನು ಮಲಗಿಸೋದು. ಸೊ ಅವನೇನು ಮಾಡ್ತಾನೆ, ನೈಟೆಲ್ಲ ಒಂದು 2 ಟೈಮ್ಸ್ ಎದ್ದೇಳ್ತಾನೆ. ಬೆಳಗ್ಗೆ ಆಗೋ ಅಷ್ಟರಲ್ಲಿ ಒಂದು 2 ಸಲ ಎದ್ದೇಳ್ತಾನೆ. ಸೊ ಇವಾಗ ಅವನಿಗೆ ಆ ಥರ ಅಭ್ಯಾಸ ಮಾಡ್ತಾಯಿದ್ದೀನಿ. ಯಾಕಂದರೆ ನಮಗೂ ನೈಟ್ ನಿದ್ದೆ ಮಾಡಿಲ್ಲ ಅಂತಂದರೆ ಡೇ ನಿದ್ದೆ ಮಾಡಿದ್ರೂ ಅದು ಅಷ್ಟೊಂದು ಸರಿ ಅನ್ಸೋದಿಲ್ಲ. ಯಾಕಂದರೆ ನೈಟ್ ನಿದ್ದೆನೇ ನೈಟ್ ನಿದ್ದೆ ಕಂಫರ್ಟಬಲ್ ಅನಿಸುತ್ತೆ. ಅದನ್ನು ಡೇ ಮಾಡಿದ್ರೆ ಅಷ್ಟೊಂದಾಗಿ ಅದು ನಿದ್ದೆ ಅಂದರೆ ನಿದ್ದೆ ಮುಗಿಯೋದಿಲ್ಲ. ಸೊ ಅದರಿಂದ ಅವ್ನಿಗೇನು ಮಾಡ್ತೀನಿ, ನಾವು ಮಲ್ಕೋಬೇಕಾದ್ರೆ ಮಲಗಿಸ್ಬಿಟ್ರೆ ಅವನು ನಾವು ಮಲ್ಕೋಬೇಕಾದ್ರೆ ಮಲಗಿಸಿದ್ರೆ ಅವನು ಒಂದು ಮತ್ತೆ ಒಂದು 3 ಗಂಟೆ ಹಂಗೆ ಎದ್ದೇಳ್ತಾನೆ. ಮತ್ತೆ ಅವಾಗ ಮತ್ತೆ ಫೀಡ್ ಮಾಡಿಸಿದ್ರೆ ಒಂದು 5, 5:30 ಹಂಗೆ ಮತ್ತೆ ಎದ್ದೇಳ್ತಾನೆ. ಸೊ ಅವಾಗ ಮತ್ತೆ ಫೀಡ್ ಮಾಡಿಬಿಟ್ಟು ಮಲಗಿಸಿದ್ರೆ ನಮಗೂ ಕೂಡ ನಿದ್ದೆ ಕಂಪ್ಲೀಟ್ ಆಗುತ್ತೆ, ಅವನಿಗೂ ಕೂಡ ಏನು ಅಷ್ಟೊಂದಾಗಿ ಏನು ನಿದ್ದೆನೂ ಕೂಡ ಆಗಿರುತ್ತೆ, ಮತ್ತು ಅವನಿಗೂ ಕೂಡ ಕಂಫರ್ಟಬಲ್ ಆಗಿರುತ್ತಲ್ವ. ಸೊ ಅದರಿಂದ ಈ ಥರ ನಾನು ರೂಢಿನ ಮಾಡ್ಕೊತಾ ಇದ್ದೀನಿ. ನೀವು ಯಾರಾದರೂ ನ್ಯೂ ಬಾರ್ನ್ ಬೇಬಿ ಮದರ್ಸ್ ಏನಾದರೂ ಇದ್ದರೆ ನೀವು ಕೂಡ ನೀವು ಯಾವ ಥರ ಅವನನ್ನು ಏನು ಎಬ್ಬಿಸ್ತೀರಾ, ಮಲಗಿಸ್ತೀರಾ, ಆ ಥರ ಅಭ್ಯಾಸ ಮಾಡಿಸ್ತೀರಾ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವನು ಕೂಡ. ಸೊ ಅದನ್ನೇ ಅದೇ ರೂಢಿ ಮಾಡ್ಕೊತಾನೆ. ಇವತ್ತು ನಾನು ಈ ಒಂದು ಬಟ್ಟೆನ ಹಾಕಿದ್ದೆ, ಇವಾಗ ಮಡ್ಚ್ತಾ ಇದ್ದೀನಲ್ವ, ಈ ಕಲರ್ ರಾಮ ಗ್ರೀನ್ ಕಲರ್ ಈ ಬಟ್ಟೆನ ಹಾಕಿದ್ದೆ. ಇದನ್ನು ಡೈಲಿ ಯೂಸ್ಗೆ ಇಟ್ಕೊಂಡಿದ್ದೀನಿ. ಏಕಂತಂದರೆ ಅವರು ತಿಂಗಳು ತಿಂಗಳು ಬೇಗ ಬೆಳ್ಕೊಳ್ಳೋದ್ರಿಂದ ಯಾವ ಬಟ್ಟೆಗಳು ತೊಗೊಂಡ್ರೂ ಅಷ್ಟೇ ಬೇಗನೆ ಚಿಕ್ಕದಾಗ್ಬಿಡುತ್ತೆ. ಸೊ ಇವಾಗ ಅವನಿಗೆ 20 ಡೇಸ್ ಆಗಿದೆ, ಮತ್ತೆ ಇನ್ನೊಂದು 20 ಡೇಸ್ ಆದರೆ ಇವಾಗಿನ ಒಂದು ಬಟ್ಟೆಗಳು ಆಗೋದಿಲ್ಲ. ಯಾಕಂದರೆ ಅವನು ಸ್ವಲ್ಪ ಲೆಂತ್ ಇರೋದ್ರಿಂದ ಲೆಂತ್ ಇದ್ದಾನೆ, ಸೊ ಬಟ್ಟೆ ಬೇಗನೆ ಚಿಕ್ಕದಾಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಅವ್ನ ಬಟ್ಟೆಗಳೇನು ಜಾಸ್ತಿಯಾಗಿ ನಾನು ತೊಗೊಂಡಿಲ್ಲ. ಹೊಸದು ಇದೆ, ಇನ್ನೂ ತುಂಬ ಇದೆ. ಬಟ್ ನಾನೇನು ಡೈಲಿ ಯೂಸ್ ಮಾಡ್ತೀನಲ್ವ, ಸೊ ಆ ಬಟ್ಟೆಗಳು ಮಾತ್ರ ಈ ಒಂದು ಬ್ಯಾಸ್ಕೆಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 3 ಮಂತ್ಸ್ ಆದಮೇಲೆ ಮತ್ತೆ ಚೇಂಜ್ ಮಾಡಿಕೊಂಡು ಇಟ್ಕೊಬೋದು. ಮತ್ತು ಇಲ್ಲಾಂದರೆ ಬೇರೆಯವ್ರಿಗಾದರೂ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇರ್ತಾರಲ್ವ ಅಂಥವ್ರಿಗಾದರೂ ಕೊಡ್ಬೋದು. ಇಲ್ಲಾಂತಂದರೆ ನಮಗೆ ಇಟ್ಕೊಂಡ್ರೆ ನೆಕ್ಸ್ಟ್ ಒಂದು ಬೇಬಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನನಗಂತೂ ಎಷ್ಟು ಬೇಗ 5 ಮಂತ್ ಆಗಿಬಿಡುತ್ತೋ ಅಂತ ಅನ್ನಿಸ್ತಾ ಇದೆ. ಮನೆ ಒಳಗಡೆನೇ ಇರೋದು ತುಂಬ ಅಂದರೆ ತುಂಬಾ ಕಷ್ಟ. ಯಾಕಂದರೆ ನನಗೂ ಮನೆ ಒಳಗಡೆನೇ ಇದ್ದು ಅಷ್ಟು ಅಭ್ಯಾಸ ಇಲ್ಲ. ನಾನು ಸ್ವಲ್ಪ ಆಚೆ ಹೋಗೋದು, ಈ ಥರ ಎಲ್ಲ ಆಚೆ ಬರೋದು, ಹೋಗೋದು, ಅಲ್ಲಿ ಇಲ್ಲಿ ಹೋಗೋದು, ಈ ಥರ ಅಭ್ಯಾಸ. ಸೊ ಮನೆ ಒಳಗಡೆನೇ ಇದ್ದಿದ್ದು ಒಂದು ವಾರ ಕಂಟಿನ್ಯೂಸ್ ಆಗಿ ನನಗೆ ತಲೆ ನೋವು ಬಂದುಬಿಟ್ಟಿತ್ತು. ಏನು ಮಾಡೋದು ಅಂತಲೇ ಗೊತ್ತಿಲ್ಲ, ತಲೆನೋವೇ ಹೋಗ್ತಾ ಇರಲಿಲ್ಲ. ಸ್ವಲ್ಪ ವಾಕ್ ಮಾಡಿದ್ರೂ ಆಚೆ ಕಡೆ ಅಂದರೆ ಜಾಸ್ತಿ ಟೈಮ್ ವಾಕ್ ಮಾಡೋಂಗಿಲ್ಲ. ಸಿ ಸೆಕ್ಷನ್ ಆಗಿರೋದ್ರಿಂದ ಕುತ್ಕೊಳ್ಳೋಂಗೂ ಇಲ್ಲ, ಸ್ವಲ್ಪ ವಾಕ್ ಮಾಡಬೇಕು. ಸೊ ವಾಕ್ ಮಾಡಿದ್ರೆ ಅಷ್ಟಾಗಿ ಏನು ಕಂಫರ್ಟಬಲ್ ಅನಿಸೋದಿಲ್ಲ. ಮನೆ ಮುಂದೆನೇ ವಾಕ್ ಮಾಡಬೇಕಂದ್ರೆ ಮನೆ ಒಳಗಡೆನೇ ವಾಕ್ ಮಾಡ್ಕೊಬೇಕು. ಒಂಥರ ನನಗಂತೂ ಹೆಂಗೆ ಅನಿಸ್ಬಿಟ್ಟಿದೆ ಅಂತಂದರೆ ಒಂಥರ ತಲೆ ಒಂಥರ ಬ್ಲಾಕ್ ಆದಂಗೆ ಆಗಿಬಿಟ್ಟಿದೆ. ಮತ್ತು ಈ ಬಾಣಂತಿ ಖಾರ ಅಂತ ಎಷ್ಟು ಜನಕ್ಕೆ ಗೊತ್ತು ನನಗೆ ಗೊತ್ತಿಲ್ಲ, ಅದನ್ನು ನಮ್ಮಮ್ಮ ರುಬ್ತಾಯಿದ್ರು. ಸೊ ಅದಾದಮೇಲೆ ಜೆಪ್ಟೋದಿಂದ ಓಟ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಓಟ್ಸ್ ಮತ್ತು ಪನ್ನೀರ್ ಮತ್ತು ಹಾಲನ್ನ ಆರ್ಡ್ರ್ ಮಾಡಿದ್ದೆ. ನಿಜವಾಗ್ಲೂ ಈ ಒಂದು ಆನ್ಲೈನ್ ಗ್ರಾಸರಿ ತಗೊಳ್ಳೋದ್ರಿಂದ ಎಷ್ಟು ಬೇಗ ಎಲ್ಲ ಮನೆಗೆ ತೊಗೊಂಬಂದು ಕೊಟ್ಬಿಡ್ತಾರೆ. ಈ ಆನ್ಲೈನ್ ಶಾಪಿಂಗ್ ಇರೋದ್ರಿಂದ ಯಾರೂ ಆಚೆ ಕಡೆ ಓಡಾಡೋದೇ ಕಡಿಮೆ ಆಗಿಬಿಟ್ಟಿದೆ ಅಂತಲೇ ಅನ್ಬೋದು. ಮನೆ ಮುಂದೆಯೇ ತೊಗೊಬಂದು ಕೊಟ್ಬಿಡ್ತಾರೆ ಎಲ್ಲನೂ. ಮತ್ತು ಏನೇನು ಬೇಕು ಅದಕ್ಕೆಲ್ಲ ನಮ್ಮಮ್ಮ ರುಬ್ಕೊಂಡಿದ್ದಾರೆ. ಯಾರಿಗಾದರೂ ಈ ಒಂದು ರೆಸಿಪಿದು ಬೇಕು ವಿಡಿಯೋ ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಮಾಡ್ತಾರಲ್ವ, ಸೊ ಆವಾಗ ನಾನು ಅದರ ಒಂದು ಫುಲ್ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇದು ರೊಟ್ಟಿ ಜೊತೆಗೆ ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಕೊಡ್ತಾರೆ, ನಿಮ್ಮ ಕಡೆಯೂ ಕೊಡ್ತಾರೆ ಏನೋ ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಈ ಥರ ಮಾಡಿ ಇಟ್ಕೊತಾರೆ. ನಾರ್ಮಲ್ ದಿನಗಳಲ್ಲೂ ಮಾಡಿ ಇಟ್ಕೊತಾರೆ. ದೋಸೆ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ಖಾರನ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಅನ್ನ ತಿಂದು ತಿಂದು ಬೋರ್ ಆಗಿರುತ್ತಲ್ವ ಅಂಥವರು ಇದನ್ನು ಒಂದು ಸಲ ಟ್ರೈ ಮಾಡಿ. ಮತ್ತು ಬಾಣಂತಿಯರು ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹೊಟ್ಟೆ ಸಣ್ಣ ಆಗುತ್ತೆ ಅಂತಾರೆ, ಹೊಟ್ಟೆಲಿರೋದೆಲ್ಲ ಕೆಟ್ಟದ್ದೆಲ್ಲ ಆಚೆ ಬರುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಬೇಬಿಗೆ ಅಂತ ಅಂದ್ಬಿಟ್ಟು ಮಾಮಾ ಅರ್ಥಿಂದ ಶಾಂಪು ಮತ್ತು ಇದು ಏನು ಬಾಡಿ ವಾಶು ಮತ್ತು ಶಾಂಪು ಮತ್ತು ಲೋಷನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ತುಂಬ ಜನಕ್ಕೆ ಬೇಬಿಗೆ ಯಾವುದು ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋದು ತುಂಬಾ ಒಂದು ಡೌಟ್ ಇರುತ್ತೆ. ಸೊ ನನ್ನ ಒಂದು ರೆಕಮೆಂಡ್ ಅಂತಂದರೆ ಮಾಮಾ ಅರ್ತ್ ತುಂಬಾ ಚೆನ್ನಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಮತ್ತು ಜಾನ್ಸನ್ ಹಿಮಾಲಯ ಅದನ್ನು ಕೂಡ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ವಿಚಾರಿಸಿದ್ದೀನಿ. ಸೊ ಅದರಲ್ಲಿ ನಾನು ಮಮಾಅರ್ಥ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಬೇಬಿಯ ಒಂದು ಸ್ಕಿನ್ಗೆ ಇದು ಸೂಟ್ ಆಗುತ್ತೆ ಅಂತಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ, ಅದಕ್ಕೆ ನಾನು ಇದನ್ನೇ ತರಿಸ್ಕೊಂಡೆ. ಮತ್ತು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್.